ಜೈ ಜೈ ಶಿವ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ್. ಶ್ರೀ ಬನಶಂಕರಿ ಮಾತಾ ಕಿ ಜೈ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಇವತ್ತಿನ ದಿವಸ ನಮ್ಮ ಶ್ರೀ ಬನಶಂಕರಿ ದೇವಸ್ಥಾನದ 101ನೇ ವರ್ಷದ ದಿವಸ ಆರಂಭವಾಗಿದೆ. ಇದಕ್ಕೋಸ್ಕರ ತಮ್ಮೆಲ್ಲರಿಗೂ ಇಲ್ಲಿ ಆಮಂತ್ರಣ ಆಗಿದೆ. ಅದರಂತೆ ಈ ಸಕಲ ಮಹಾತ್ಮರನ್ನು ನಾನು ಸ್ವಾಗತ ಬಯಸ್ತೇನೆ. ಸೂರ್ಯನುದಯ ತಾವರೆಗೆ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ಚಂದ್ರಮನುದಯ ನೈದಿಲೆಗೆ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ. ಕೂಪರಟಾವಿನಲ್ಲಿ ಕೂಟ ಜೀವಾಳವಯ್ಯ, ಕೂಪರಟಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಟಾವಿನಲ್ಲಿ ನೋಟ ಜೀವಾಳವಯ್ಯ, ಒಲಿದ ಟಾವಿನಲ್ಲಿ ನೋಟ ಜೀವಾಳವಯ್ಯ. ಕೂಡಲ ಸಂಗನ ಶರಣರ ಬರವೆನಗೆ, ಕೂಡಲ ಸಂಗನ ಶರಣರ ಬರವೆನಗೆ ಪ್ರಾಣ ಜೀವಾಳವಯ್ಯ, ಸೂರ್ಯನುದಯ ತಾವರೆಗೆ ಜೀವಾಳ ಚಂದ್ರಮನುದಯ ನೈದಿಲಿಗೆ ಜೀವಾಳ ಸೂರ್ಯನುದಯ. ಕೂಪರ ಟಾವಿನಲ್ಲಿ ನೋಟ ಜೀವಾಳವಯ್ಯ, ಒಲಿದ ಟಾವಿನಲ್ಲಿ ಕೂಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರವೆನಗೆ ಪ್ರಾಣ ಜೀವಾಳವಯ್ಯ ಸೂರ್ಯನುದಯ. ಇವತ್ತಿನ ದಿವಸ ನಮ್ಮ ಬನಶಂಕರಿ ದೇವಸ್ಥಾನದ 101 ದಿವಸ, ಅಂದರೆ 101 ವರ್ಷದ ಒಂದು ದಿವಸ ಆರಂಭವಾಗಿದೆ. ಇದಕ್ಕೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶ್ರೀ ದಯಾನಂದ ಮಹಾಸ್ವಾಮಿಗಳ ಆಗಮನಕ್ಕೆ ಅವರಿಗೆ ಸ್ವಾಗತ ಬಯಸುತ್ತೇನೆ. ಅದರಂತೆ ಪರಮ ಪೂಜ್ಯರಾದ ಶ್ರೀ ಶ್ರೀ ಡಾಕ್ಟರ್ ಬಾಲಾಕ್ಷ ಶಿವಯೋಗಿಯವರ ಅವರನ್ನು ಕೂಡ ನಮ್ಮ ಸಮಾಜದಿಂದ ಸ್ವಾಗತಿಸುತ್ತೇನೆ. ಸದ್ಗುರು ನಾಗೇಂದ್ರ ಸ್ವಾಮಿಗಳನ್ನು ಕೂಡ ನಮ್ಮ ಸಮಾಜದಿಂದ ಸ್ವಾಗತಿಸುತ್ತೇನೆ. ಸದ್ಗುರು ಋಷಿಕೇಶ್ ಬಾಬಾ ಮಹಾರಾಜ ಅವರನ್ನು ನಮ್ಮ ಸಮಾಜದಿಂದ ಸ್ವಾಗತಿಸುತ್ತೇವೆ. ಶ್ರೀ ಸಿದ್ಧಾರೂಢ ಶರಣರನ್ನು ಕೂಡ ನಮ್ಮ ಸಮಾಜದಿಂದ ಸ್ವಾಗತಿಸುತ್ತೇವೆ. ಅದೇ ರೀತಿ ಶಿವಾನಂದ ಸ್ವಾಮಿ ಅವರನ್ನು ಕೂಡ ನಾವು ಸ್ವಾಗತಿಸುತ್ತೇವೆ. ಇಲ್ಲಿಗೆ ನನ್ನ ಮಾತುಗಳು ಮುಗಿಸಿದೆ.
ಹೌದು, ಇನ್ನು ಮುಂದೆ ಕಮಿಟಿಯ ಅಧ್ಯಕ್ಷರಾದಂಥ ನಮ್ಮ ಶಂಕರ್ ಬುಚ್ಚಡಿಯವರು ತಮ್ಮ ಕೆಲವೊಂದು ಹಿತನುಡಿಗಳನ್ನು ಇಲ್ಲಿ ಹೇಳಲಿದ್ದಾರೆ.
ಇವತ್ತಿನ ಆದಿಶಕ್ತಿ ಜಗನ್ಮಾತೆ ಬನಶಂಕರಿ ದೇವಿಯ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸುತ್ತಾ, ನಮ್ಮ ಕುಲದಿ ದೇವತೆಯಾದ ಶ್ರೀ ಬನಶಂಕರಿ ದೇವಿಯ 101ನೇ ವರ್ಷದ ಈ ಶತಮಾನೋತ್ಸವದ ಸಂಭ್ರಮದ ಇವತ್ತಿನ ಧರ್ಮಸಭೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪರಮ ಪೂಜ್ಯರಾದ ಜಗದ್ಗುರು ದಯಾನಂದಪುರಿ ಮಹಾಸ್ವಾಮಿಗಳ ಮತ್ತು ಶ್ರೀ ಶ್ರೀ ಡಾಕ್ಟರ್ ಪಾಲಾಕ್ಷ ಶಿವಯೋಗೀಶ್ವರರು ಹಾಗೂ ಬಡಿಗೋಳ ಮಠದ ಸದ್ಗುರು ನಾಗೇಂದ್ರ ಸ್ವಾಮಿಗಳು ಹಾಗೂ ಸದ್ಗುರು ಋಷಿಕೇಶಾನಂದಿ ಬಾಬಾ ಮಹಾರಾಜರು ಹಾಗೂ ಹಿಪ್ಪರಿಗಿಯ ಸಿದ್ಧಾರೂಢ ಶರಣರು ಇವರೆಲ್ಲರಿಗೂ ವಂದಿಸುತ್ತಾ ನಮ್ಮ ಬನಶಂಕರಿ ದೇವಿಯ ಪ್ರತಿಷ್ಠಾಪನೆಯ 100 ವರ್ಷದ ಗತಿಸಿ 101ನೇ ವರ್ಷದಲ್ಲಿ ಇವತ್ತು ಪಾದಾರ್ಪಣೆ ಮಾಡ್ತದೆ. ಈ ಒಂದು ಸಂಭ್ರಮದಲ್ಲಿ ನಾನು ಸಂಕ್ಷಿಪ್ತವಾಗಿ 5 ನಿಮಿಷದಲ್ಲಿ ನಮ್ಮ ದೇವಸ್ಥಾನದ ಸ್ವಲ್ಪ ಮಾಹಿತಿಯನ್ನು ತಮ್ಮ ಮುಂದೆ ಇಡ್ತೇನೆ. ಎಲ್ಲ ಶ್ರೀಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸುತ್ತಾ, ಅದರಂತೆ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದ MP ಬಂಗೋಡಿಯವರು ಈ ಸಮಾರಂಭಕ್ಕೆ ಆಗಮಿಸಿ ತಮ್ಮೆಲ್ಲರಿಗೂ ಗೌರವಪೂರ್ವಕ ಸಲ್ಲಿಸುತ್ತೇನೆ. ಇಂದು ನಾವು ಬನಶಂಕರಿ ದೇವಸ್ಥಾನ ಪ್ರತಿಷ್ಠಾಪಿಸಿ 100 ವರ್ಷ, ಅಂದರೆ 100 ವರ್ಷ ತುಂಬಿ 100 ವರ್ಷಕ್ಕೆ ಒಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಂಥ ಪರ್ವಕಾಲದಲ್ಲಿ ನಾವಿದ್ದೇವೆ. ಶತಮಾನದ ಹಿಂದೆ ಶಾಲಿವಾಣಸಕ್ಕೆ ಪೂಜ್ಯರ ಸಮ್ಮುಖದಲ್ಲಿ ತಮ್ಮೆಲ್ಲರ ಸಾಕ್ಷಿಯಾಗಿ ಶತಮಾನೋತ್ಸವ ಸಂಭ್ರಮದ ಇವತ್ತಿನ ಒಂದು ಮಹಾ ಧರ್ಮಸಭೆಯಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೇವೆ. ಕಳೆದ 2 ದಿನಗಳಿಂದ ಹಿಂದೆ ಪರಮಪೂಜ್ಯ ಶ್ರೀ ಮಣಿಪುರ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಂಜಿ ಮಠ ಇವರು ಈ 4 ದಿನಗಳ ಸಂಭ್ರಮದ ಹಬ್ಬವನ್ನು ಉದ್ಘಾಟನೆ ಒಂದು ಶತಮಾನದ ನಡೆದ ದಾರಿಯನ್ನು ನಾನು ಅವಲೋಕನ ಮಾಡಿದ್ದೇನೆ. ಅದಕ್ಕೆ ಕಾರಣರಾದ ಹಿರಿಯರನ್ನು ಸ್ಮರಿಸಿ ಗೌರವಿಸುವ ಕಾರ್ಯವನ್ನು ನಾವು ಮಾಡಿದ್ದೇವೆ, ಇನ್ನು ಮಾಡುತ್ತಿದ್ದೇವೆ. ಈ ಹಂಪಿ ಹೇಮಕೂಟ ಗಾಯತ್ರಿ ಪೀಠದ ಜಗದ್ಗುರುಗಳಾಗಿ ಬಂದಾಗಿನಿಂದ ಶ್ರೀ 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 ದಯಾನಂದಪುರಿ ಮಹಾಸ್ವಾಮಿಗಳು 3 ದಶಕಗಳಿಂದಲೂ ನಿರಂತರವಾಗಿ ಒಡನಾಟದಲ್ಲಿದ್ದು ಕಾಲ ಕಾಲಕ್ಕೆ ನಡೆಯುವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಾರ್ಗದರ್ಶನ ನೀಡಿ ನಮಗೆ ಆಶೀರ್ವದಿಸಿ ಪ್ರೋತ್ಸಾಹಿಸಿದ್ದಾರೆ. ಶತಮಾನದ ಹಿಂದೆ ಕಿರಿದಾದ ದೇವಸ್ಥಾನದ ಇಮಾರತಿಯಿಂದ ಆರಂಭಗೊಂಡ ನಮ್ಮ ಧಾರ್ಮಿಕ ಚಟುವಟಿಕೆಗಳು ನಿರಂತರವಾಗಿ 100 ವರ್ಷಗಳಿಂದಲೂ ಇಂದಿನವರೆಗೂ ನಡೆಯುತ್ತಾ ಬಂದಿವೆ. ಅವುಗಳಲ್ಲಿ ಈ ಜಾತ್ರೆ, ಉತ್ಸವ, ಹಬ್ಬಗಳ ಸಂಭ್ರಮ, ಆಚರಣೆ, ಶುಭ ಮಂಗಲ ಕಾರ್ಯಗಳು, ಸಾರ್ವಜನಿಕ ಕಾರ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶೈಕ್ಷಣಿಕ ಚಟುವಟಿಕೆಗಳು, ಶಿಬಿರಗಳು, ಪುರಾಣ ಪ್ರವಚನಗಳು, ಧಾರ್ಮಿಕ ಉಪನ್ಯಾಸಗಳು, ಕೀರ್ತನೆಗಳು, ಸಾಮೂಹಿಕ ಮದುವೆಗಳು, ಈ ಕಾರ್ಯಕ್ರಮಗಳು ನಿರಂತರವಾಗಿ ಜನಪದ ಕಾರ್ಯಗಳು ನಡೆದಿರುತ್ತವೆ. ಒಂದು ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮ ನಡೆದ ಕೆಲವು ಘಟನೆಗಳನ್ನು ನಾನು ತಮ್ಮ ಮುಂದೆ ಹಾಗೂ ಸಭಿಕರ ಮುಂದೆ ನಾನು ತರಬಯಸುತ್ತೇನೆ. 1956ರಲ್ಲಿ ವಾರ್ಕರಿ ಪರಂಪರೆಯ ಪಂಢರಪುರದ ವಿಠಲನ ಸಂತ ಸಂಪ್ರದಾಯದ ಸಂತ ಶ್ರೀ ಭಾಸ್ಕರ್ ಮಹಾರಾಜರು ಒಂದು ತಿಂಗಳ ಕಾಲ ಜ್ಞಾನೇಶ್ವರಿ ಪಾರಾಯಣ ಸಂಕೀರ್ತನೆ ಈ ದೇವಾಲಯದಲ್ಲಿ ಮಾಡಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಕೀರ್ತನ ಕೇಸರಿ ಸಂತ ಕೇಶಿದಾಸರು, ರಮಣ ಮಹರ್ಷಿ ಆಶ್ರಮದ ಪರಂಪರೆಯ ಸಾಧಕರು ಒಂದು ತಿಂಗಳ ಕಾಲ ನಾಮಸ್ಮರಣೆ ಉಪನ್ಯಾಸಗಳನ್ನು ನೀಡಿದ್ದಾರೆ. ಮತ್ತೊಂದು ವಿಶೇಷವೆಂದರೆ 1967ರಲ್ಲಿ ಈ ದೇವಸ್ಥಾನದಲ್ಲಿ ಧಾರ್ಮಿಕ ಚಟುವಟಿಕೆಗಳ ಭಾಗವಾಗಿ ಒಂದು ವಿಶೇಷವಾದ ವೈಶಿಷ್ಟ್ಯಪೂರ್ಣವಾದ ಸದಾ ನೆನಪುಳಿಯುವಂಥ ಜ್ಞಾನ ಯಜ್ಞ ನಡೆಯಿತು. 1967ನೇ ಶ್ರಾವಣ ಮಾಸದ ಕಡೆಯ ಸೋಮವಾರದಿಂದ ಕಾರ್ತಿಕ ಮಾಸದ ದೀಪಾವಳಿ ಪಾಡ್ಯದವರೆಗೆ ಸಮಗ್ರ 3 ತಿಂಗಳ ಕಾಲ ದತ್ತವಾಡದ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಸದ್ಗುರು ಬಸನಗೌಡ ಮಹಾರಾಜರು ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಪರಮಾನುಭವ ಬೋಧೆಯನ್ನು ಕನ್ನಡದಿಂದ ಮರಾಠಿ ಭಾಷೆಯಲ್ಲಿ ರಚಿಸಿದರು. ಈ ಧರ್ಮ ಗ್ರಂಥ ರಚನೆಯ 3 ತಿಂಗಳ ಕಾಲ ಪ್ರತಿದಿನ ಭಜನೆ, ಕೀರ್ತನೆ, ಪ್ರವಚನಗಳಿಂದ ಈ ಪ್ರದೇಶದ ಭಕ್ತರಿಗೆ ಆಧ್ಯಾತ್ಮಿಕ ಜ್ಞಾನದ ಸವಿರುಚಿಯನ್ನು ಉಣಬಡಿಸಿದರು. ಗ್ರಂಥ ರಚನೆಯ ಮುಕ್ತಾಯ ಸಮಾರಂಭಕ್ಕೆ ಸದ್ಗುರು ಸಿದ್ಧಾರೂಢರ ಶಿಷ್ಯರಾದ ಶ್ರೀ ಶಿವಪುತ್ರ ಮಹಾಸ್ವಾಮಿಗಳು ಹಾಗೂ ಕಾದರವಳ್ಳಿ ಸೀಮಿ ಮಠದ ಸದ್ಗುರು ಅಪ್ಪಶಿವಯೋಗಿಗಳು ಆಗಮಿಸಿ ನೆರೆದ ಅಸಂಖ್ಯಾತ ಭಕ್ತಾದಿಗಳಿಗೆ ಆಶೀರ್ವಚನದಿಂದ ಜ್ಞಾನಾಮೃತವನ್ನು ನೀಡಿ ಶುಭ ಹಾರೈಸಿದರು. ಇಂಥ ಮಹಾತ್ಮರ ಪಾದಸ್ಪರ್ಶದಿಂದ ಹಾಗೂ ದಿವ್ಯ ಅಮೃತವಾಣಿಯಿಂದ ನಮ್ಮ ಪ್ರದೇಶವು ಪವಿತ್ರವಾಗಿ ಪಾವನಗೊಂಡಿದ್ದು ನಮ್ಮೆಲ್ಲರ ಸುದೈವ. ಮುಂದಿನ ದಿನಗಳಲ್ಲಿ ಹಿಪ್ಪರಿಗೆ ಶಿವರುದ್ರ ಶರಣರು ಒಂದು ತಿಂಗಳ ಕಾಲ ದೇವಿ ಪುರಾಣವನ್ನು ನಡೆಸಿಕೊಟ್ಟಿದ್ದಾರೆ. ಅದರ ಮುಂದೆ ಸುಪ್ರಸಿದ್ಧ ಸಂಗೀತ ವಿದ್ವಾಂಸ, ಗಾನಯೋಗಿ, ಚಲನಚಿತ್ರ ನಟ ಹೊನ್ನತ್ತ ಭಾಗವತರು 25/7/75ರಂದು ಸಂಗೀತದ ಕಚೇರಿಯನ್ನು ನಡೆಸಿ ಸಂಗೀತದ ರಸದೌತಣವನ್ನು ಈ ಭಾಗದ ಜನರಿಗೆ ನೀಡಿದ್ದಾರೆ. ಹಾಗೂ ಸಿದ್ಧಾರೂಢ ಆಶ್ರಮದ ಪ್ರಭಾನಂದ ಸ್ವಾಮಿಗಳು ಕೂಡ ಒಂದು ತಿಂಗಳ ಕಾಲ ಭಗವದ್ಗೀತೆಯ ಪ್ರವಚನ ಮಾಡಿದ್ದಾರೆ. ಈ ರೀತಿಯಾಗಿ ನಮ್ಮ ಸಮಾಜದ ಬಾಂಧವರು ನಮ್ಮ ನೇಯ್ಗೆ ಉದ್ದಿಮೆ ಜೊತೆ ದೇವಸ್ಥಾನದ ಉತ್ಸವ, ಜಾತ್ರೆ, ಹಬ್ಬಗಳ ಜೊತೆಗೆ ಸಾರ್ವಜನಿಕ ಜನಪದ ಧಾರ್ಮಿಕ ಚಟುವಟಿಕೆಗಳು ನಡೆಸಿಕೊಂಡು ಬಂದಿದ್ದಾರೆ. ಕುಲದೇವತೆಯ ಮಾತೆ ಬನಶಂಕರಿ ದೇವಿ ಕೃಪೆಯಿಂದ, ಪರಮ ಪೂಜ್ಯ ಮಹಾತ್ಮರ ಆಶೀರ್ವಾದದಿಂದ ಇದು ಮುನ್ನಡೆಯಲಿ, ಮತ್ತೆ ಮುನ್ನಡೆಯಲಿ, ಮುಂದುವರಿಯಲಿ ಅಂತ ಹೇಳ್ತಾ, ಇವತ್ತು ಒಂದು ವಿಶೇಷ ಅಂದರೆ ಇವತ್ತು ನಾವು ಏನು ಒಂದು ಆರಂಭದಲ್ಲಿ ಈ ಎಲ್ಲ ಮಹಾತ್ಮರ ಒಂದು ಪಾದಸ್ಪರ್ಶ ಮತ್ತು ಅವರ ಅಮೃತ ಶರಣವಾಣಿಯಿಂದ ನಾವೇನು ಇಲ್ಲಿಯವರೆಗೆ ಬಂದಿದ್ದೀವಿ. ಇವತ್ತು ಕೂಡ 101ನೇ ಶತಮಾನದ ಪಾದಾರ್ಪಣೆಯ ಪುಣ್ಯ ಮತ್ತು ಪರ್ವಕಾಲದಲ್ಲಿ ನಾವೆಲ್ಲ ಇದ್ದೇವೆ. ಇವತ್ತೆಲ್ಲರೂ ನಮ್ಮ ವೇದಿಕೆ ಮೇಲೆ ಮಹಾತ್ಮರಿದ್ದಾರೆ. ಅವರ ಆಶೀರ್ವಾದ ಮತ್ತು ಅವರ ಅಮೃತವಾಣಿ, ಅವರ ದಿವ್ಯವಾಣಿಯಿಂದ ನಾವೆಲ್ಲ ಕೇಳಿ ಆನಂದರಾಗೋಣ. ಹಾಗೂ ನಮ್ಮ ಈ ಭಾಗದ ಏನು ನಮ್ಮ ಭಕ್ತಾದಿ ಜನರಿದ್ದಾರೋ, ಅಸಂಖ್ಯಾತ ನಮ್ಮ ಜನಸಮುದಾಯದ ಇವರೆಲ್ಲರನ್ನು ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಸೂಚನೆಯನ್ನು, ಆಶೀರ್ವಾದವನ್ನು, ಮಾರ್ಗದರ್ಶನವನ್ನು ತಾವೆಲ್ಲರೂ ಮಾಡಿ ನಮ್ಮನ್ನು ಒಂದು ಚೌಕಟ್ಟಿನಲ್ಲಿ, ಒಂದು ಧರ್ಮ ಸಂಕೀರ್ಣದಲ್ಲಿ ಉಳಿಯುವಂತೆ ಮಾಡುವ ಒಂದು ಸಹಾಯವನ್ನು, ಬೆಂಬಲವನ್ನು ತಾವು ಕೊಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಒಂದು ಪ್ರಾಸ್ತಾವಿಕವಾಗಿ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜಗನ್ನಾಥ ಶಾಸನ.
ಜೈ ಜೈ ಶಿವ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ದಯವಿಟ್ಟು ನೋಡ್ರಿ, ಬಾಯಿ ಇದ್ದವ್ರು ಎಲ್ಲರೂ ಅನ್ರಿ. ದಯವಿಟ್ಟು ಬಾಯಿಯನ್ನ ಆ ಯಾವ ಜಗನ್ಮಾತೆ ಯಾರ್ಯಾರಿಗೆ ಬಾಯಿ ಕೊಟ್ಟಿದಾಳಲ್ಲ ಬನಶಂಕರಿ ತಾಯಿ, ಅವರೆಲ್ಲರೂ ಒಮ್ಮೆ ಜೈಕಾರ ಮಾಡ್ರಿ. ಜೈ ಜೈ ಶಿವ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಜಗನ್ಮಾತೆ ಬನಶಂಕರಿ ಮಾತಾ ಕಿ, ಜಗನ್ಮಾತೆ ಬನಶಂಕರಿ ಮಾತಾ ಕಿ ಜೈ. ಜೈ ಶಿವ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಓಂ ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಬ್ರಹ್ಮಾನಂದರಸೇ ಮಗ್ನಃ ಸ್ನೇಹ ವಿಜ್ಞಾನ ವಿಗ್ರಹ ಪರಾನಂದಮಯೋ ಮೂರ್ತಃ ತತ್ವೋ ಅಪ್ಪಯ್ಯೋತ್ರ ಭೂತಲೆ ನಿತ್ಯತೃಪ್ತಃ ಸದಾ ಶಾಂತಃ ಪುಂಜೀಭೂತ ಪರಾಮೃತಃ ತರ್ಪಯನ್ ಸಕಲಾನ್ ಲೋಕಾನ್ ದೇವೋ ಅಪ್ಪದೇವೋ ವಿರಾಜತೆ ವಿರಾಜತೆ ವಿರಾಜತೆ. ಅಖಂಡ ಅದ್ವೈತ ಬೋಧಾಯ ಖಂಡಮಾಯ ಸಂಗವರ್ಜಿತ ಅದ್ವಯ ಅನಂತ ರೂಪಾಯ ಶ್ರೀ ಗುರು ವಾಳಾಕ್ಷಂ ಭಜಾಮ್ಯಹಂ. ಜೈ ಜೈ ಶಿವ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಆತ್ಮತೃಪ್ತ ಜಾಣರ ದೇವ ಶಾಂತಿಯ ಸಾಗರ ದಾಸೋಹ ಮೂರ್ತಿ ಅಜಾತ ಜಂಗಮ ಅಪರೋಕ್ಷಾನುಭವಿ ಕೈವಲ್ಯದಾಗರ ಸಮಾನತೆಯ ಸೂರ್ಯ ಪ್ರತಿ ಬಸವನ ಅವತಾರಿ ಸತ್ ಸಂಪ್ರದಾಯ ಕರ್ತೃ ಇತ್ಯಾದಿ ಬಿರುದಾಂಕಿತಗಳನ್ನು ಭಕ್ತಕೋಟಿಯಿಂದ ನುತಿಸಲ್ಪಡುವ ಪರಮ ಪೂಜ್ಯ ಸದ್ಗುರು ಅಪ್ಪಾಜಿಯವರ ಶ್ರೀಚರಣದಲ್ಲಿ ಎನ್ನ ಅನಂತ ಕೋಟಿ ಕೋಟಿ ಭಕ್ತಿಯ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ತತ್ಸ್ವರೂಪರೇ ಆದ ಪರಮ ಪೂಜ್ಯ ಸದ್ಗುರು ಷಡಸ್ಥಲ ಬ್ರಹ್ಮ ಡಾಕ್ಟರ್ ಫಾಲಾಕ್ಷ ಶಿವಯೋಗೀಶ್ವರ ಅಪ್ಪಂಗಳವರ ಶ್ರೀಚರಣದಲ್ಲಿಯೂ ಎನ್ನ ಅನಂತ ಕೋಟಿ ಕೋಟಿ ಭಕ್ತಿಯ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಅದರಂತೆ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಾದ ಪರಮ ಪೂಜ್ಯ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಬಾಬಾ ಮಹಾರಾಜರ ಆಶ್ರಮದ ಪೀಠಾಧ್ಯಕ್ಷರಾಗಿರುವ ಪರಮ ಪೂಜ್ಯ ಶ್ರೀ ಋಷಿಕೇಶ ಆನಂದ ಶ್ರೀಗಳವರ ಶ್ರೀಚರಣದಲ್ಲಿಯೂ ಎನ್ನ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಅದರಂತೆ ಪರಮ ಪೂಜ್ಯರು ಶ್ರೋತ್ರಿಯರು ಬ್ರಹ್ಮನಿಷ್ಠರು, ಅದು ಅಲ್ಲದೆ ಈ 2 ದಿನಗಳ ಪರ್ಯಂತರವಾಗಿ ಇಲ್ಲಿಯೇ ಇದ್ದು ಯಾವ ಪರಮ ಪೂಜ್ಯ ಕ್ಷೇತ್ರ ಹಂಪಿಯ ಹೇಮಕೂಟದಿಂದ ಆಗಮಿಸಿ ಇಲ್ಲಿ ಯಾವ ಜಗನ್ಮಾತೆ ಬನಶಂಕರಿ ದೇವಿಯ ಈ ಯಾವ ಶತಮಾನೋತ್ಸವದ ನಿಮಿತ್ತವಾಗಿ ಇಲ್ಲಿ ನವಚಂಡಿಕಾ ಹೋಮವನ್ನ ತಮ್ಮೆಲ್ಲರ ಮುಂದೆ ಈ 2 ದಿನಗಳ ಪರ್ಯಂತರವಾಗಿ ಬಹು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಪರಮ ಪೂಜ್ಯ ಜಗದ್ಗುರು ಯಾವ ದಯಾನಂದ ಮಹಾಸ್ವಾಮೀಜಿ ಅವರ ಶ್ರೀಚರಣದಲ್ಲಿಯೂ ಎನ್ನ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಅದರಂತೆ ಪರಮ ಪೂಜ್ಯರು ಶ್ರೋತ್ರಿಯರು ಬ್ರಹ್ಮನಿಷ್ಠ ಸದ್ಗುರುಗಳಾದ ತಾರಿಹಾಳ್ ಗ್ರಾಮದ ಬಡೆಕೊಳ್ಳ ಮಠದ ನಾಗೇಂದ್ರ ಮಹಾಸ್ವಾಮೀಜಿ ಅವರ ಶ್ರೀಚರಣದಲ್ಲಿಯೂ ಎನ್ನ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಅದರಂತೆ ಪರಮ ಪೂಜ್ಯರು ಶ್ರೋತ್ರಿಯರು ಬ್ರಹ್ಮನಿಷ್ಠರು ಆಗಿ ಪ್ರವಚನ ಕಂಠೀರವರೆಂದೇ ಪ್ರಖ್ಯಾತರಾಗಿ ಸರಸ್ವತಿ ಪುತ್ರರೆಂದೇ ಪ್ರಖ್ಯಾತರಾಗಿ ಈ ಯಾವ ಕನ್ನಡ ಭಾಗದ ಕನ್ನಡ ನಾಡಿನ ಮುಮುಕ್ಷುಗಳ ಹೃದಯವನ್ನು ಮುಟ್ಟುವಂತೆ ತಮ್ಮ ಕಂಚಿನ ಕಂಠದಿಂದ ಪ್ರವಚನವನ್ನು ನೀಡಿ ಕನ್ನಡ ನಾಡಿನ ಮುಮುಕ್ಷುಗಳ ಹೃದಯವನ್ನ ತಲುಪಿ ಹೃದಯವನ್ನ ಶ್ರೋತೃಗಳ ಹೃದಯವನ್ನ ತಲುಪುವಂತೆ ಬಹಳಷ್ಟು ಸುಂದರವಾಗಿ ಪ್ರವಚನವನ್ನ ಹೇಳಿ ಅಷ್ಟೇ ವಿದ್ಯಾವಂತರು ಆಗಿದ್ದಂತ ನಮ್ಮ ಪರಮ ಪೂಜ್ಯ ಶ್ರೀ ಶಿವರುದ್ರ ಶರಣರ ಸಂಜಾತರಾಗಿ ಶಿವರುದ್ರ ಶರಣರ ಸುಪುತ್ರರು ಹಾಗೂ ಅಷ್ಟೇ ಪ್ರವಚನ ಪ್ರವೀಣರು, ಅಷ್ಟೇ ವಿದ್ಯಾವಂತರು, ಅಷ್ಟೇ ವಿನಯಶೀಲರು ಆದಂಥ ನಮ್ಮ ಹಿಪ್ಪರಗಿಯ ಪರಮ ಪೂಜ್ಯ ಶ್ರೀ ಸಿದ್ಧಾರೂಢ ಶರಣರ ಶ್ರೀಚರಣದಲ್ಲಿಯೂ ಎನ್ನ ಅನಂತ ಕೋಟಿ ಭಕ್ತಿಯ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಅದರಂತೆ ನಮ್ಮ ದಯಾನಂದ ಮಹಾಸ್ವಾಮೀಜಿಯವರ ಜೊತೆಗೆ ಆಗಮಿಸಿರುವ ಈ ಯಾವ ನವಚಂಡಿಕಾ ಹೋಮದಲ್ಲಿ ತಾವು ಪಾತ್ರರಾಗಿರುವಂತ ನಮ್ಮ ಶಿವಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿಯೂ ಎನ್ನ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಎನ್ನ ಆತ್ಮೀಯ ಶಿವಶರಣರೇ ಹಾಗೂ ಮಾತೆಯರೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ನಮಸ್ಕಾರ ಅಂತ ಹೇಳೋದನ್ನ ಹೌದಿಲ್ರಿ? ನಾನು ನಮಸ್ಕಾರ ಅಂತ ಹೇಳತ್ತನ, ನೀವು ಇದು ಅದನ್ನ ಬಿಟ್ಟು ನೀವು ಚಪ್ಪಾಳೆ ಹೊಡೆದ್ರೆ ಏನಾಗ್ತದೆ ಬಿಡ್ತೇನ್ರಿ? ಮುಂಜಾನೆ ಎದ್ದ ಒಬ್ಬ ಬರತ್ತಿದ್ದ, ಅವನ ಎದುರಿಗೆ ಮತ್ತೊಬ್ಬ ಬಂದ. ಅವ ಏನಂದ, ಎದ್ರಿ ಅಂತಂದ. ಎದ್ರಿ ಅಂತ ನಮಸ್ಕಾರ ಮಾಡಿದ. ಆ ಮುಂದಿದ್ದವ ಚಪ್ಪಾಳೆ ಹೊಡೆದ್ರೆ ಏನಾಗ್ತದ್ರಿ?
ಏನಂತಾರು? ಹಿಂದೆ ನೀನು ಧಾರವಾಡಕ್ಕೆ ಕರ್ಕೊಂಡು ಹೋಗ್ಬೇಕಂತಾರ. ಅದಕ್ಕೆ ದಯವಿಟ್ಟ ನಾನು ನಮಸ್ಕಾರ ಹೇಳಿದೇನು, ತಾವು ನಮಸ್ಕಾರ ಹೇಳಬೇಕು. ಯಾಕಂತಂದ್ರೆ ಇದು ಸಂಸ್ಕಾರ, ಒಳ್ಳೆಯ ಸಂಸ್ಕಾರವನ್ನ ನಾವು ಕಲಿಬೇಕಾಗಿದೆ. ಅಂತಹ ಒಂದು ಒಳ್ಳೆಯ ಸಂಸ್ಕಾರ ಇವತ್ತು ನಾವು ಕಲಿಬೇಕಾಗಿತ್ತು ಅಂತಂದ್ರ ಅದು ನಾವು ಎಲ್ಲೇ ಹೋಗಿ ಕುಂತ ಏನು ಮಾಡಿದ್ರೆ ಬರಂಗಿಲ್ಲ. ಯಾಕಂತಂದ್ರ ಈ ಯಾವ ಭರತ ಭೂಮಿ ಪುಣ್ಯಮಯ ಭೂಮಿ. ಈ ಯಾವ ಭರತ ಭೂಮಿಯಲ್ಲೇ ಬಹಳಷ್ಟು ಮಹಾತ್ಮರು, ಋಷಿಗಳು, ಮುನಿಗಳು ಇಲ್ಲಿ ಅವತಾರವನ್ನು ಗೈದು, ಭಗವಂತ ಕೂಡ ಇಲ್ಲಿ ಅವತಾರವನ್ನು ಗೈದ ತನ್ನ ದಶಾವತಾರಗಳನ್ನು ನೀಡಿದಂಥ ಪುಣ್ಯ ಭೂಮಿ ಈ ಭರತ ಭೂಮಿ. ಅದಕ್ಕಾಗಿ ಇವತ್ತ ವಿಶ್ವಗುರು ಅನಿಸ್ಕೋಬೇಕಾದ್ರೆ ಭಾರತ, ಅದು ನಮ್ಮ ದೇಶದಲ್ಲಿ ಇರುವಂಥ ಸಂಪತ್ತನ್ನು ನೋಡಿ ಯಾರು ಅನ್ನಲಿಲ್ಲ. ಆದ್ರೆ ಇಲ್ಲಿ ಇದ್ದಂಥ ಋಷಿ ಪರಂಪರೆಯನ್ನ, ಇಲ್ಲಿ ಇದ್ದಂಥ ಸಂಸ್ಕಾರವನ್ನು ನೋಡಿ ಇವತ್ತು ಜಗತ್ತು ನಮ್ಮ ದೇಶಕ್ಕೆ ವಿಶ್ವಗುರು ಅಂತ ಅಂತ ಇದೆ. ಅದಕ್ಕಾಗಿ ಇವತ್ತು ನಾವು ಒಳ್ಳೆಯ ಸಂಸ್ಕಾರವನ್ನು ಪಡಿಬೇಕಾಗಿದೆ. ಇವತ್ತು ನೋಡ್ರಿ, ಈ ಶತಮಾನೋತ್ಸವವನ್ನ ಯಾವ ಜಗನ್ಮಾತೆ ಬನಶಂಕರಿ ತಾಯಿಯ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಆಗಿ ಇಲ್ಲಿಗೆ 100 ವರ್ಷ ಗತಿಸಿತು. ಯಾಕಂದ್ರ ಆವತ್ತು ಇದ್ದಂತ ನಮ್ಮ ಕೆಲವೊಂದು ಜನ ಹಿರಿಯರು, ಆವತ್ತಿನ ಹಿರಿಯರಾದಂತ ನಮ್ಮ ಶ್ರೀಯುತ ಭೀಮರಾಯಪ್ಪ ರವಳಪ್ಪ ಬೆಟಗೇರಿ, ಶ್ರೀಯುತ ಜೀವಪ್ಪ ನಾಗಪ್ಪ ಕಾರ್ಗಿ, ಶ್ರೀಯುತ ಮಲ್ಲಪ್ಪ ಅಪ್ಪಯ್ಯಪ್ಪ ಕಾಂಬಳೆ, ಶ್ರೀಯುತ ರಾಮಪ್ಪ ಸಿದ್ದರಾಮಪ್ಪ ಸಾತ್ಪುತೆ, ಶ್ರೀಯುತ ಭೋಜಪ್ಪ ಫಕೀರಪ್ಪ ಮುಗುಳಿ, ಶ್ರೀಯುತ ಲಕ್ಷ್ಮಣ್ ಪೀರಪ್ಪ ಭಂಡಾರಿ ಅವರು ಆವತ್ತು ಈ ಒಂದು ಜಗನ್ಮಾತೆಯ ಮೂರ್ತಿಯನ್ನ ಸ್ಥಾಪನೆ ಮಾಡಿದರು. ಅವತ್ತು ಅವರು ಮಾಡಿದಂತ, ಅವತ್ತು ಅವರು ನೆಟ್ಟಂತ ಬೀಜ ಈ 100 ವರ್ಷಗಳ ಅವಧಿಯಲ್ಲೇ ಇವತ್ತು ಹೆಮ್ಮರವಾಗಿ ಬೆಳೆದದ. ಇವತ್ತು ನೀವೆಲ್ಲರೂ ಇಷ್ಟೆಲ್ಲ ಜನ ಇಲ್ಲಿ ಕೂಡ್ಲಿಕ್ಕೆ, ಇಲ್ಲಿ ಮಹಾತ್ಮರು ಇಲ್ಲಿ ಆಗಮಿಸಲಿಕ್ಕೆ ಕಾರಣ ಯಾರು ಅಂತಂದ್ರ ಆ ಯಾವ 6 ಜನ ಮಹಿಳೆಯರು, ಅವರಿಗೆ ನಾವು ತುಂಬಾ ಕೃತಜ್ಞರಾಗಿರಬೇಕು. ಅದಕ್ಕಾಗಿ ಅಂತವರ ನೆನಪ ಇವತ್ತು ನಾವು ಮಾಡಬೇಕಾಗಿದೆ. ಯಾಕಂದ್ರೆ 100 ವರ್ಷ ಆಗಿ ಹೋಗ್ಯದ ಕರೆ, ಆದರೂ ಅವರ ನೆನಪನ್ನು ನಾವು ಮಾಡಲೇಬೇಕು. ಯಾಕಂದ್ರೆ ಇಂತಹ ಒಂದು ಜಗನ್ಮಾತೆಯ ಸಾನ್ನಿಧ್ಯವನ್ನು ವಹಿಸಿಕೊಟ್ರು. ಅದು ಅಲ್ಲದೆ ಈ ಯಾವ ಜಗನ್ಮಾತೆಯ ಸಾನ್ನಿಧ್ಯಕ್ಕೆ ಅನೇಕ ಮಹಾತ್ಮರು ಇಲ್ಲಿ ಆಗಮಿಸಿ ತಮ್ಮ ಅನುಭವವನ್ನ, ತಮ್ಮ ಅಮೃತೋಪದೇಶವನ್ನ ನೀಡಿ ನಮ್ಮ ನಿಮ್ಮೆಲ್ಲರನ್ನ ಪಾವನರನ್ನಾಗಿ ಮಾಡಿದ್ದಾರೆ. ಅದಕ್ಕಾಗಿ ಈ ಯಾವ ಒಂದು ನಮ್ಮ ದೇವಾಂಗ ಸಮಾಜ ಇವತ್ತು ಇಷ್ಟೊಂದು ಈ ನೋಡು, ಇಂತಹ ಬೆಳಗಾವ ದೊಡ್ಡ ಸಿಟಿ ಇದು. ಇಂತಹ ಸಿಟಿಯಲ್ಲೇ ಯಾರು ಈ ಪ್ರಾಪರ್ ಬೆಳಗಾವದವ್ರು ಯಾರೂ ಇಲ್ಲ. ಎಲ್ಲರೂ ವಿಶೇಷ ಎಲ್ಲ ಹಳ್ಳಿಗಳಿಂದ ಬಂದ ಇಲ್ಲಿ ನೆಲೆಸಿದವರೇ. ಈ 100 ವರ್ಷಗಳಿಂದ ಎಲ್ಲರೂ ಇಲ್ಲಿ ಬಂದು ನೆಲೆಸಿದವರೇ. ಆದರೆ ನಮ್ಮ ಸಮಾಜ, ನಮ್ಮ ದೇವಾಂಗ ಸಮಾಜ ಅನ್ನುವ ಒಂದೇ ಒಂದು ಮಾತಿನಿಂದ ತಾವೆಲ್ಲರೂ ಒಗ್ಗೂಡಿ ಇಂತಹ ಒಂದು ಒಳ್ಳೆಯ ಕೆಲಸವನ್ನ ಇವತ್ತು ನೀವು ಮಾಡ್ತಾ ಇದ್ದೀರಿ ಅಂತಂದ್ರ ಅದು ಯಾವ ಸದ್ಗುರುಗಳ ಹಾಗೂ ಯಾವ ಜಗನ್ಮಾತೆ ಬನಶಂಕರಿಯ ಒಂದು ಕೃಪೆ. ಅದಕ್ಕಾಗಿ ಇವತ್ತು ನೋಡ್ರಿ, ನಮ್ಮ ಹೆಣ್ಮಕ್ಳು ಈಗ 2-3 ದಿವಸದಿಂದ ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಕುಂಭೋತ್ಸವ, ಇನ್ನೂ ಏನೇನು ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗಿ ನಮ್ಮ ಹೆಣ್ಮಕ್ಳು ಬಹಳಷ್ಟು ಶ್ರಮವನ್ನ ಪಟ್ಟಿದ್ದಾರೆ. ಆ ಒಂದು ಅವರ ಪಟ್ಟಂತ ಒಂದು ಕೃಪೆ ಇವತ್ತ ಮಹಾತ್ಮರ ದರ್ಶನ ಅವರೆಲ್ಲರಿಗೆ ನೆಲೆಸಿದ. ಆ ಮಹಾತ್ಮರ ಅಮೃತೋಪದೇಶ ಇವತ್ತ ಸಿಗ್ತಾ ಇದೆ. ಅದಕ್ಕಾಗಿ ಸಮಯ ಬಹಳಷ್ಟು ಆಗ್ಯದ. ನಾನ ಬಹಳಷ್ಟು ಮಾತಾಡ್ಕೊಂತ ನಿಂತ್ರ ಇನ್ನು ಮಹಾತ್ಮರು ತಮ್ಮ ಅಮೃತೋಪದೇಶವನ್ನ ನಮ್ಮ ನಿಮ್ಮೆಲ್ಲರಿಗೆ ನೀಡಲಿದ್ದಾರ. ಅದಕ್ಕಾಗಿ ಯಾವ ಇವತ್ತು ಒಂದು ವಿಷಯವನ್ನ ಸೂಚನೆ ಮಾಡೋಣ. ಒಂದು ವಿಷಯ ಇದ್ರೆ ಅದಕ್ಕೆ ಅದರ ಜೊತೆಗೆ ಅಮೃತೋಪದೇಶವನ್ನು ನೀಡಲಿಕ್ಕೆ ಅನುಕೂಲ ಆಗ್ತದ ಅಂತೇಳಿ ಶ್ರೀಗಳವರು ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿ ನಾಮಕ ಗ್ರಂಥದ ಜೀವ ಸಂಬೋಧನಾ ಸ್ಥಳದ ಎರಡನೇ ಪದ, ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ, ನೆಮ್ಮಿ ನಿಜವನ್ನು ಮುಕ್ತಿ ಪಡೆಯದೆ ಮನುಜ ಅನ್ನುವಂಥ ಪದವನ್ನ ಆಧಾರವಾಗಿ ಇಟ್ಟುಕೊಂಡು ಎಲ್ಲ ಪೂಜ್ಯರು ತಮ್ಮ ಅಮೃತೋಪದೇಶವನ್ನ ನಮ್ಮ ನಿಮ್ಮೆಲ್ಲರಿಗೆ ನೀಡಲಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಪರಮ ಪೂಜ್ಯ ಶ್ರೀ ಹಿಪ್ಪರ್ಗಿಯ ಸಿದ್ಧಾರೂಢ ಶರಣರಿಂದ, ತದನಂತರದಲ್ಲಿ ನಮ್ಮ.